ಕುಮಟಾ ತಾಲೂಕಿನ ಗ್ರಾಮದೇವತೆ ಎಂದೇ ಪ್ರಸಿದ್ಧಿ ಪಡೆದಿರುವ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಬಂಡಿ ಹಬ್ಬದ ಕಾರ್ಯಕ್ರಮಗಳು ಆರಂಭವಾಗಿದ್ದು, ಬಂಡಿ ಹಬ್ಬದ ಏಳನೇ ದಿನ ಪಟ್ಟಣದ ಬಸ್ತಿಪೇಟೆ ಕ್ರಾಸ್ ಹತ್ತಿರ ಇರುವ ಕಳಸದ ಗದ್ದುಗೆಯಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೆದವು. ಕುಮಟಾ ತಾಲೂಕಿನ ಗ್ರಾಮದೇವತೆ ಎಂದೇ ಪ್ರಸಿದ್ಧಿ ಪಡೆದಿರುವ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಬಂಡಿ ಹಬ್ಬದ ಕಾರ್ಯಕ್ರಮಗಳು ಆರಂಭವಾಗಿದ್ದು, ಬಂಡಿ ಹಬ್ಬದ ಏಳನೇ ದಿನ ಪಟ್ಟಣದ ಬಸ್ತಿಪೇಟೆ ಕ್ರಾಸ್ ಹತ್ತಿರ ಇರುವ ಕಳಸದ ಗದ್ದುಗೆಯಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೆದವು. ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಿಯ ದೇವಸ್ಥಾನದಿಂದ ಹೊರಟ ದೇವರ ಕಳಸದ ಮೆರವಣಿಗೆಯು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮೂರುಕಟ್ಟೆಯ ಹತ್ತಿರ ಇರುವ ಶ್ರೀ ಶಾಂತೇರಿ ಕಾಮಾಕ್ಷಿ ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ಪೂಜೆ ಸ್ವೀಕರಿಸಿ ವಾಪಸ್ಸಾಗಿ ಬರುವ ವೇಳೆ ನಡೆಯುವ ಸನ್ನಿವೇಶ ನೆರೆದವರ ಮೈ ಜುಮ್ಮೆನಿಸುತ್ತದೆ. ಈ ವೇಳೆ ಬಸ್ತಿಪೇಟೆ ಕ್ರಾಸ್ ಹತ್ತಿರ ಮರಕಾಲು ಕಟ್ಟಿ ನಡೆಯುವ ಪರಿ ವಿಶೇಷವಾಗಿದೆ. ಹರಕೆ ಹೊತ್ತ ಭಕ್ತರು ಮರಕಾಲನ್ನು ಕಟ್ಟಿ ರಸ್ತೆಯಲ್ಲಿ ನಡೆದುಕೊಂಡು ಬರುತ್ತಾರೆ. ಅನೇಕ ಸ್ತಬ್ಧ ಚಿತ್ರಗಳು ಈ ವೇಳೆ ಗಮನ ಸೆಳೆಯುತ್ತವೆ. ಇದನ್ನೇ ಸ್ಥಳೀಯ ಭಾಷೆಯಲ್ಲಿ ಹಗರಣ ಎಂದು ಕರೆಯುತ್ತಾರೆ. ಅನಾದಿ ಕಾಲದಿಂದಲೂ ಸಾಗಿ ಬರುತ್ತಿರುವ ಬಂಡಿ ಹಬ್ಬದಲ್ಲಿ ಡಂಗುರ ಸಾರುವುದು, ಕಲಶೋತ್ಸವ, ದೇವರ ಕರೆಯುವುದು, ಕಟ್ಟಿಗೆದಾರರು, ಚೋಮನ ಸೇವೆ, ತುಲಾಭಾರ ಸೇವೆ, ಕೆಂಡ ಸೇವೆ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಅಂತೆಯೇ ಹಗರಣದ ದಿನ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಹೊರಟ ಮೂರು ಕಳಸಗಳು ಮಾತ್ರವಲ್ಲದೆ ಇನ್ನೂ ಮೂರು ಕಳಸಗಳು ಕಳಸದ ಗದ್ದುಗೆಗೆ ಆಗಮಿಸಿ ತಮ್ಮ ಶಕ್ತಿ ಸಾಮರ್ಥ್ಯ ತೋರ್ಪಡಿಸಲು ಆಗಮಿಸಿದರೆ, ಹೊಸಬದೇವರ ಕಳಸ ಮುಂದೆ ಬಂದು ಆ ಕಳಸಗಳನ್ನ ಪುನಃ ಅದರ ಗದ್ದುಗೆಗೆ ವಾಪಸ್ಸು ಕಳಿಸುವ ದೃಶ್ಯ ನೆರೆದವರ ಮೈ ರೋಮಾಂಚನಗೊಳಿಸುತ್ತದೆ. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.